ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ 3ನೇ ವಚನದಿಂದ 4ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವಾತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲ ಸಂಕಷ್ಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮನ್ನು ಸಂತೈಸುವಂತವನಾಗಿದ್ದಾನೆ, ಆದರಣೆ ನೀಡುವಂತವನಾಗಿದ್ದಾನೆ. ನಾವು ಸಂಕಷ್ಟದಲ್ಲಿ ಇರುವಾಗ ಆತನು ನಮಗೆ ಸಂತೈಸುವಂತವನಾಗಿದ್ದಾನೆ. ನಾವು ಸಂಕಟದಲ್ಲಿದ್ದು ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನಿಂದ ಆದರಣೆ ಹೊಂದಿಕೊಂಡು ನಾವು ಅನೇಕರು ಸಂಕಷ್ಟದಲ್ಲಿರುವವರಿಗೆ ಬಿಡಿಸುವುದಕ್ಕೆ ಶಕ್ತರಾಗುತ್ತೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ ಎಂಬುದಾಗಿ ನಮ್ಮನ್ನು ಸಂಕಷ್ಟದಲ್ಲಿರುವಾಗ ನಮಗೆ ಸಂತೈಸುವಂತವನಾಗಿದ್ದಾನೆ. ನಾವು ವಾಕ್ಯದಲ್ಲಿ ನೋಡುವಾಗ ಕನಿಕರವುಳ್ಳ ತಂದೆ, ಸಂತೈಸುವವನು ನಮ್ಮ ಯೇಸು ಕ್ರಿಸ್ತನಿಗೆ, ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ನಮ್ಮನ್ನು ಕನಿಕರಿಸುವಂತವನು, ನಮ್ಮನ್ನು ಸಂತೈಸುವಂತವನು, ನಾವು ಕಷ್ಟದಲ್ಲಿರುವಾಗ ನಮ್ಮನ್ನು ಸಂತೈಸಿ ನಮ್ಮನ್ನು ಬಿಡುಗಡೆ ಮಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಅನೇಕ ಜನರು ಕಷ್ಟಗಳಲ್ಲಿ, ಬಂಧನಗಳಲ್ಲಿ, ವೇದನೆಗಳಲ್ಲಿ ಸಿಕ್ಕಾಕಿಕೊಂಡಾಗ ಅವರಿಗೆ ಬಿಡಿಸುವುದಕ್ಕೆ ನಾವು ತಂದೆಯಿಂದ ಹೊಂದಿದಂತ ಕರುಣೆ, ಸಂತೈಸುವಿಕೆಯಿಂದ ಈ ಲೋಕದ ಜನರಿಗೆ ನಾವು ಸಂತೈಸುವುದಕ್ಕೆ, ಕರುಣಿಸುವುದಕ್ಕೆ ನಾವು ಶಕ್ತರಾಗುವಂತವರಾಗಿದ್ದೇವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಸರ್ವ ಸೃಷ್ಟಿಕರ್ತನು ಯಾವ ರೀತಿಯಾಗಿ ನಮ್ಮನ್ನು ಸಂತೈಸುತ್ತಾನೆ ಎಂಬುದಾಗಿ ನಾವು ನೋಡುವಾಗ, ತಾಯಿಯು ಮಗುವನ್ನು ಸಂತೈಸುವ ಹಾಗೆ ತಂದೆಯಾದ ದೇವರು ನಮ್ಮನ್ನು ಸಂತೈಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಒಂದು ವೇಳೆ ತಾಯಿ ಮಗುವನ್ನು ಮರೆತಾಳೋ, ತಂದೆಯಾದ ದೇವರು ಸೃಷ್ಟಿಕರ್ತನು ನಮ್ಮನ್ನು ಯಾವ ಕಾರಣಕ್ಕೂ ಮರೆಯುವಂತವನಲ್ಲ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ತಾಯಿಗೆ ಮಗುವಿನ ಮೇಲೆ ಯಾವ ರೀತಿ ಮಮತೆ ಇದೆಯಲ್ಲ, ಅದೇ ರೀತಿಯಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಮೇಲೆಯೂ ಕೂಡ ಮಮತೆ ಇಟ್ಟು ನಮ್ಮನ್ನು ಸಂತೈಸುವಂತವನಾಗಿದ್ದಾನೆ, ನಮ್ಮನ್ನು ಕರುಣಿಸುವಂತವನಾಗಿದ್ದಾನೆ. ನಾವು ಈ ಲೋಕದ ಬಂಧನಗಳಲ್ಲಿ, ಈ ಲೋಕದ ಕಷ್ಟಗಳಲ್ಲಿ, ಪಾಪದ ಮಾರ್ಗದಲ್ಲಿ, ನಾಶನದ ಗುಂಡಿಯಲ್ಲಿ ನಾವು ಬಿದ್ದಾಗಲೂ ತಂದೆಯಾದ ದೇವರು ನಮ್ಮನ್ನು ಸಂತೈಸುತ್ತಾನೆ, ನಮ್ಮನ್ನು ಕರುಣಿಸುತ್ತಾನೆ. ಯೇಸು ಕ್ರಿಸ್ತನು ನಮ್ಮನ್ನು ಕರುಣಿಸುವಾಗ, ಸಂತೈಸುವಾಗ ನಾವು ಕರುಣೆ ಹೊಂದಿಕೊಳ್ಳುತ್ತೇವೆ. ಆತನಿಂದ ನಾವು ಸಮಾಧಾನ, ಶಾಂತಿ, ಪ್ರೀತಿ, ಅನ್ಯೋನ್ಯತೆ ಹೊಂದಿಕೊಳ್ಳುತ್ತೇವೆ. ಹೊಂದಿಕೊಂಡವರಾಗಿ ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರಿಗೆ ಈ ಲೋಕದಲ್ಲಿ ಅವರು ಸಂತೈಸುವಿಕೆ ಇಲ್ಲದೆ, ಕರುಣೆ ಹೊಂದದೇ ಇರತಕ್ಕಂಥ ಜನರಿಗೆ ನಾವು ಕರುಣೆ ತೋರಿಸುವುದಕ್ಕಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ದಯೆಯಿಂದ, ಆತನ ಕೃಪೆಯಿಂದ, ಆತನ ಕರುಣೆಯಿಂದ, ಆತನ ಸಂತೈಸುವಿಕೆಯಿಂದ ಈ ಲೋಕದ ಜನರಿಗೆ ನಾವು ಕರುಣಿಸುವುದಕ್ಕಾಗಿ, ಸಂತೈಸುವುದಕ್ಕಾಗಿ ನಾವು ಶಕ್ತರಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದ ಜನರಲ್ಲಿ ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನಿಂದ ಕರುಣೆ ಹೊಂದಿದ್ದೇವೆ, ಸಂತೈಸುವಿಕೆ ಹೊಂದಿದ್ದೇವೆ. ನಾವು ಈ ಲೋಕದ ಜನರಿಗೆ ನಾವು ಕರುಣೆ ತೋರಿಸ್ತಾ ಇದ್ದೇವಾ, ಸಂತೈಸುತ್ತಾ ಇದ್ದೇವಾ? ಅನೇಕ ಜನರಿಗೆ ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಪ್ರೀತಿ ಮಾಡಿದ ಹಾಗೆ ಈ ಲೋಕದ ಜನರಿಗೆ ನಾವು ಪ್ರೀತಿ ಮಾಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.